Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಮತ್ತೆ ಈ ವಿಚಾರ ಕರ್ನಾಟಕದ ಮೂಲೆ ಮೂಲೆಗೆ ಮುಟ್ಟಬೇಕು, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಯಾಕೆಂದ್ರೆ ಇವತ್ತಿನ ದಿನ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ರೈತರಿಗೆ ಸಂಬಂಧಿಸಿದಂತಹ ವಿಚಾರವನ್ನ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ಈ ಹಿಂದೆ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ link ಮಾಡೋದ್ರ ಬಗ್ಗೆ ನೀವು ಗೊತ್ತಿದೆ ಸ್ನೇಹಿತರೆ ನಿಮ್ಗೆ ಆ ವಿಚಾರ. ನೆಕ್ಸ್ಟ್ ಅದೇ ರೀತಿ ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಅಕೌಂಟಿಗೆ link ಮಾಡೋದ್ರ ಬಗ್ಗೆ ಸಮೇತ ನಿಮಗೆ ಗೊತ್ತಿದೆ ಸ್ನೇಹಿತರೆ. ಆದರೆ ಇವತ್ತಿನ ದಿನ ಆಧಾರ್ ಕಾರ್ಡ್ ಮತ್ತು ಪಹಣಿ ಅಂದ್ರೆ RTCಗೆ link ಮಾಡಬೇಕು, ಅದ್ರ ಬಗ್ಗೆ ಸರ್ಕಾರ ಒಂದು ಕಾನೂನನ್ನ ಜಾರಿಗೆ ತಂದಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲಾ ರೈತರು, ಕರ್ನಾಟಕದ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ರೈತರು ನಿಮ್ಮ ಪಹಣಿಗಳನ್ನ ಅಂದ್ರೆ RTCಗಳನ್ನ ತೆಗೆದುಕೊಂಡು, ಜೊತೆಗೆ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ನೀವು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ ಅಥವಾ ನಿಮ್ಮ ಗ್ರಾಮ ಆಡಳಿತಾಧಿಕಾರಿ ಅಂದ್ರೆ VAಗಳು ಇರ್ತಾರೆ, ಅವರನ್ನ ಕನ್ಸಲ್ಟ್ ಮಾಡಿ. ಅವರನ್ನು ಕನ್ಸಲ್ಟ್ ಮಾಡಿದ್ರೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಏನು ಪಹಣಿ ಅಂದ್ರೆ RTCಗೆ link ಅನ್ನ ಮಾಡ್ತಾರೆ. ಅದರಿಂದ ನಿಮಗೆ ಸರ್ಕಾರದಿಂದ ದೊರಕತಕ್ಕಂತಹ ಎಲ್ಲಾ ಸೌಲಭ್ಯಗಳು ನಿಮಗೆ ನೇರವಾಗಿ ದೊರಕ್ತವೆ ಸ್ನೇಹಿತರೆ. ಅದೇಗೆ ಅಂದ್ರೆ ಕೃಷಿ ಇಲಾಖೆ ಇರ್ಬೋದು, ಕೃಷಿಗೆ ಸಂಬಂಧಿಸಿದಂತ ಯಾವುದೇ ಒಂದು ನೀವು ಸೌಲಭ್ಯವನ್ನು ಪಡೆದುಕೊಬೇಕು ಅಂದ್ರೆ ನೀವು ಅಲ್ಲಿ ಪಹಣಿಯನ್ನ ಕೊಡಬೇಕು. ಪಹಣಿ ಕೊಟ್ಟ ಮೇಲೆ ಆಧಾರ್ ಕಾರ್ಡ್ ಕೊಡಬೇಕು. ಸೊ ಆಧಾರ್ ಕಾರ್ಡ್ ಪಹಣಿ link ಆದ್ರೆ ಥ್ರೂ ನಿಮ್ ಡಾಟಾ ಅಲ್ಲಿ ಸಿಕ್ಕೋಗುತ್ತೆ ಸ್ನೇಹಿತರೆ. ಆಗ ನೀವು ನೇರವಾಗಿ ಸೌಲಭ್ಯವನ್ನ ಪಡಿಬಹುದು. ಅದೇ ರೀತಿಯಲ್ಲಿ ತೋಟಗಾರಿಕೆ ಇಲಾಖೆಯಲ್ಲೂ ಅಷ್ಟೇ, ನೀವು ತೋಟಗಾರಿಕೆ ಇಲಾಖೆಯಲ್ಲಿ ಯಾವುದೇ ಒಂದು ಸೌಲಭ್ಯ ಪಡಿಬೇಕು, ಮುಂದಿನ ದಿನಗಳಲ್ಲಿ ಡ್ರಿಪ್ ಇರಿಗೇಷನ್ ಇರ್ಬೋದು, ತೋಟಗಾರಿಕೆ ಇಲಾಖೆಗೆ ಸಂಬಂಧಿಸಿದ ಸಬ್ಸಿಡಿ ಇರ್ಬೋದು, ಏನೇ ಪಡಿಬೇಕು ಅಂದ್ರೂ ಸಮೇತ ಪಹಣಿ ಆಧಾರ್ ಕಾರ್ಡ್ link ಇದ್ರೇನೆ ಅದ್ರ ಸೌಲಭ್ಯ ನೀವು ಪಡಿಬಹುದು. ಇಲ್ಲ ಆದ್ರೆ ಅದು ಅಲ್ಲೇ ಸ್ಟಾಪ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ನೇರವಾಗಿ ಮೊದಲು ಇವತ್ತೇ ನೀವು ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ಗಳಿಗೆ ಹೋಗಿ ಅಥವಾ ಗ್ರಾಮಾಡಳಿತಾಧಿಕಾರಿಗಳ ಹತ್ರ ಹೋಗಿ ನಿಮ್ಮ ಪಹಣಿ ಮತ್ತು ಆಧಾರ್ ಕಾರ್ಡು ಮೊಬೈಲ್ ನಂಬರ್ ಅನ್ನ ತೆಗೆದುಕೊಂಡು ಹೋಗಿ
ಈ ಎರಡನ್ನು ಜೋಡಣೆ ಮಾಡಿಸಿ. ಪಹಣಿ ಮತ್ತು ಆಧಾರ್ ಕಾರ್ಡನ್ನು link ಮಾಡೋದ್ರಿಂದ ಭೂ ಮಾಫಿಯಾವನ್ನು ಸಮೇತ ತಡೆಗಟ್ಟಬಹುದು. RTC Aadhaar card link, ನಿಮ್ಮ ಜಮೀನಿನ ಪಹಣಿಗಳಿಗೆ ಆಧಾರ್ ಕಾರ್ಡ್ link ಮಾಡುವುದು ಕಡ್ಡಾಯ. ಅದರ ಲಿಂಕನ್ನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡಿದರೆ ನೀವು ಮೊಬೈಲಲ್ಲೂ ಸಮೇತ ನಿಮ್ಮ ಪಹಣಿ ಮತ್ತು ಆಧಾರ್ ಕಾರ್ಡಿಗೆ ಲಿಂಕನ್ನು ಮಾಡ್ಬೋದು ಸ್ನೇಹಿತರೆ. ಆದರೆ ಅದನ್ನು ಹೇಗೆ ಮಾಡಬೇಕು ಅನ್ನೋದು ಸಂಪೂರ್ಣ ವಿಡಿಯೋವನ್ನು ನಾನು ಈ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಟ್ಟೀನಿ. ಸಂಪೂರ್ಣವಾಗಿ ಎಲ್ಲ ಸ್ಕಿಪ್ ಮಾಡದೆ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ, ನೀವೇ ನಿಮ್ಮ ಮೊಬೈಲಲ್ಲಿ ಮಾಡ್ಕೊಬೋದು.
22 85 20 60 60.
ಹಾಂ ಹಾಂ 20 30. ಈ ರೀತಿ ಮೊಬೈಲ್ ನಂಬರನ್ನು ಹಾಕಬೇಕು.
ಹ್ಞೂ
ನೆಕ್ಸ್ಟ್ ಕ್ಯಾಪ್ಚರನ್ನು ಹೊಡಿಬೇಕು.
ಹ್ಞೂ
FPWB3N. Send OTP ಕೊಡಬೇಕು. ಒಂದು OTP ಬರುತ್ತೆ. OTP ಬಂದಾಗ ಅದನ್ನು ಎಂಟರ್ ಮಾಡಬೇಕು. 5961
ಹ್ಞೂ
ಈ ರೀತಿ ಹೊಡಿಬೇಕು. ನಾವು
ಇನ್ನು ಇದೆ ಸ್ಟಾರ್ಟ್.
ಯಾವ ರೀತಿ ಇದೆಯಾ ಆಧಾರ್ ಕಾರ್ಡ್ ಏನಿದೆಯೋ ಅದನ್ನ ಹೆಸರು ಹಾಕಬೇಕು. Rangaswamy
Rangaswamy H Huchanumappa.
SWAM Swamy.
Huchanumappa.
Okay. ಇಲ್ಲ, ನಿಂದು ಆಧಾರ್ ಕಾರ್ಡ್ ಫೋಟೋ ಸಮೇತ ಬಂತು. ಅದಪ್ಪ ಲಾಸ್ಟ್ ಲಾಸ್ಟ್ ಸರಿನೇ?
ಪಾಣಿಗೀಗ ಜೋಡಣೆ ಆತ.
ಶ್ರೀಧರ್ ಯಾರು ಯಾರು
ಹಾ ಶ್ರೀಧರ, ಹಾ ಬಾ, ಕೊಡ್ತದಾನೆ. ನಾನು ಇಲ್ಲ ನೀನು ಕಂಪ್ಯೂಟರ್ ತಗೊಂಡಿದ್ದೀನಿ, ಬಾ. ಸರಿ, ಓಕೆ.
ಇಲ್ಲಿ ಲಿಂಕ್ ಆಧಾರ್ ಅಂತ ಇದೆ. ಪ್ರೊಫೈಲ್ ಏನೇನೈತೆ ಆಧಾರ್ ಕಾರ್ಡಿಂದು ಕೊಟ್ಟಾಗ ಎಲ್ಲ ಡಾಟಾ ಬರುತ್ತೆ ನೋಡಿ.
ಹ್ಞೂ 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 ಹ್ಞೂ
ಕೇರ್ ಆಫ್ ಚನ್ನಪ್ಪ ಎಲ್ಲ ಬರ್ತಲ್ಲ, ಸರಿನಾ? ಇಲ್ಲಿ ಬಾ. ಇಲ್ಲಿ ಬಂದಮೇಲೆ ನಿಮ್ಮದು ಪಾಣಿ ದೇವಗಿರಿ 54 ಸರ್ವೆ ನಂಬರ್ ಬಾರ್ 7, ಸರಿ ಇದೆಯಾ?
ಹಾಂ, ಅದೊಂದು, ಇನ್ನೊಂದು ಐತೆ.
119/1 ಕರೆಕ್ಟ್ ಇದೆಯಾ?
ಒಂದು. ಹ್ಞೂ ಹ್ಞೂ ಓಕೆ.
ಹಾಂ, ಲಿಂಕ್ ಮಾಡಲಾ?
ಹಾಂ,
ಅರ್ಜಿದಾರ RTC ಮಾಲೀಕರ ನಡುವೆ ಹೆಸರು ಹೊಂದಿಕೆ ಆಗುತ್ತಿಲ್ಲ. ಓಕೆ, ಆಗ್ತಿಲ್ಲ.
ಅದು ಯಾಕಪ್ಪ?
ರಂಗಸ್ವಾಮಿ RTC ಮಾಲೀಕರು. RTC ಏನೈತೆ ಅಂತ ಏನು ಕೊಡ್ತೀನಿ ನಾನು? ಚಿತ್ರದುರ್ಗ ಹೋಗ್ಬೇಕು. ದೇವಗಿರಿ ಸರ್ವೆ ನಂಬರ್ ದೇವಗಿರಿ ತಾನೆ? ಸರ್ವೆ ನಂಬರಲ್ಲಿ ಈಗ ಸರ್ವೆ ನಂಬರಲ್ಲಿ 54
ಹ್ಞೂ, ದೇವಗಿರಿ ಎರಡು. 54/7 ನಂಬರ್ ನೋಡು.
4/7 1.
7. ಇದು 119/1.
ತುಳಸಮ್ಮನ ರಂಗಸ್ವಾಮಿನ ಯಾರ ಹೆಸರು?
ರಂಗಸ್ವಾಮಿದು.
ಎಷ್ಟು ಎಕರೆ? 1 ಎಕರೆನಾ?
ಹ್ಞೂ, 1 ಎಕರೆ.
ಅರ್ಜಿದಾರರು RTC ಮಾಲೀಕರ ನಡುವೆ ಹೆಸರು ಹೊಂದಿಕೆ ಆಗುತ್ತಿಲ್ಲ ಅಂತ ಹೊಂದಿಕೆ ಆಗ್ತಿಲ್ಲ.